Mandya ಜಿಲ್ಲೆಯ ಕೆಆರ್ಪೇಟೆಯಲ್ಲಿ ಭರ್ಜರಿ ಪ್ರಚಾರವನ್ನು ನಡೆಸಿದ್ದಾರೆ ಡಿ ಬಾಸ್ darshan ಅವರು. star chandru ಗೆಲ್ಲಿಸುವಂತೆ ಮತದಾರರಲ್ಲಿ darshan ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅಕ್ಕಿಹೆಬ್ಬಾಳ್, ಹೊಸಹೊಳಲು, ಕಿಕ್ಕೇರಿಯಲ್ಲಿ ಮತಬೇಟೆಯನ್ನ ಮಾಡಿರುವಂಥದ್ದು darshan ಅವರು. ಸಂತೇಬಾಚಹಳ್ಳಿ, ಅಗ್ರಹಾರ ಬಾಚಹಳ್ಳಿಯಲ್ಲಿ ರೋಡ್ ಶೋ ಮುಖಾಂತರವಾಗಿ star chandru ಅವರನ್ನ ನೀವು ಗೆಲ್ಲಿಸಬೇಕು ಅಂತ darshan ಮತದಾರರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇನ್ನು darshan ಅವರನ್ನ ನೋಡೋದಕ್ಕೆ ಸಾಕಷ್ಟು ಅಭಿಮಾನಿಗಳು ಕೂಡ ಅಲ್ಲಿ ನಡೆದಿದ್ರು. ಮಾಜಿ ಶಾಸಕ ಪ್ರಕಾಶ್, ಚಂದ್ರಶೇಖರ್ ಸೇರಿ ಹಲವರು ಸಾಥನ್ನು ಕೊಟ್ಟಿದ್ದಾರೆ. ಇನ್ನು darshan ಪ್ರಚಾರದಲ್ಲಿ ಇವತ್ತು ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿರುವಂತಹ ಪ್ರಚಾರ ಇದು. ಸದ್ಯಕ್ಕೆ star chandru ಅವರನ್ನ ಗೆಲ್ಲಿಸುವಂತೆ ಮತದಾರರಲ್ಲಿ darshan ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಮ್ಮ ಮನೆಯಲ್ಲೊಂದು
ಕೆ ಆರ್ ಪೇಟೆಯಲ್ಲಿ ಭರ್ಜರಿ ಪ್ರಚಾರವನ್ನ ಕೈಗೊಂಡಿರುವಂಥದ್ದು challenging star darshan ಅವರು.
ಫೋಟೋ ತೆಗೆಯಲೋದರದಕ್ಕೆ ಕೋಪ ಬರುವುದು. ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮದಿರಿಗೆ, ಹಾಗೇನೆ ಅನ್ನದಾತರಿಗೆ ಮೊದಲನೇದಾಗಿ ಕೇರಿ ಅಷ್ಟು ಸಮಸ್ತ ಜನತೆಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತೀನಿ. ನಿಮ್ಮ ಋಣ ನಮ್ಮ ಮೇಲೆ ತುಂಬಾನೇ ಇದೆ. ಕಳೆದ ಸಾರಿ ಬಂದಾಗ್ಲೂ ಕೂಡ ನಿಮ್ ಇದೇ ಪ್ರೀತಿ ಪ್ರೋತ್ಸಾಹ ಕೊಟ್ಟಿದ್ರಿ. ಆ ಋಣನ ಇನ್ನು ನೂರ್ ಜನ್ಮ ಆದ್ರೂ ನಾವು ತೀರ್ಸಕ್ಕಾಗಲ್ಲ. ಇದಕ್ ಮಾತ್ರ ನಾವು ಬದ್ಧವಾಗಿರ್ತೀವಿ ಅಂತ ಹೇಳ್ತೀವಿ. ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ star chandru ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ನೀಡಿ ತಮ್ಮ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಯಾವಾಗ್ಲೂ ಕಿಕ್ಕರಿಗೆ ಬಂದಾಗ ಹಿಂಗೆ ಕಿಕ್ಕಿರ್ದೆ ನಮ್ಗೆ ಜನಗಳು ಖುಷಿ ಕೊಡ್ತಾ ಇದ್ರು. ಸೊ ಆದ್ರಿಂದ ನಿಮ್ಗೂ ನಾನು ಯಾವತ್ತೂ ಬೇಜಾರ್ ಮಾಡಲ್ಲ. ಒಂದೇ ಒಂದ್ ಚಿಕ್ಕ ಡೈಲಾಗಲ್ಲಿ ಹಂಗೆ ಗಾಡಿ ತಿರುಗಿಸ್ಕೊಂಡ್ಬಿಡ್ತೀನಿ, ಪರವಾಗಿಲ್ಲ ಅಣ್ಣ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲೋದರದಕ್ಕೆ ಕೋಪ ಬರುವುದು, ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಪಾಪು ಹೆಸರು ಕೇಳಲ್ವಾ? Thank you ಅಣ್ಣ. ಇದೇ ಇಪ್ಪತ್ತಾರನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ star chandru ಅವ್ರು ನಿಂತಿದ್ದಾರೆ. ಕಳೆದ ಬಾರಿ ನೀವುಗಳು ಮಾಡಿದಂತ ಸಹಾಯಕ್ಕೆ ನಾವ್ ಯಾವತ್ತಿದ್ರೂ ಚಿರಋಣಿ. ಯಾಕಂದ್ರೆ ಎಲ್ಲ ಹಿಂದೆ ನಿಂತು ಕೆಲಸ ಮಾಡಿದಂತ ಪ್ರತಿಯೊಬ್ಬರಿಗೂ ಕೂಡ ನಾನಾಗ್ಲಿ ನಮ್ಮ ಮನೇಲಾಗ್ಲಿ ಎಲ್ರಿಗೂ ಕೂಡ ಚಿರಋಣಿ ಅಂತ ಹೇಳ್ತೀನಿ. ಈ ಸಲ ಬರೋ ಇಪ್ಪತ್ತಾರನೇ ತಾರೀಕು ಲೋಕಸಭಾ ಚುನಾವಣೆಯಲ್ಲಿ star chandru ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ನೀಡಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ನಾನು. ಧನ್ಯವಾದಗಳು. ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮದಿರಿಗೆ, ಹಾಗೇನೆ ಅನ್ನದಾತರಿಗೆ ಮೊದಲನೇದಾಗಿ ಕೇರಿ ಅಷ್ಟು ಸಮಸ್ತ ಜನತೆಗೆ ಮೊದಲೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.